ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನನ್ನ ವೀಡಿಯೋಗೆ ಸ್ವಾಗತ ಹೇಳ್ತಾ, ಸೊ ನಾನು ಇವತ್ತಿನ ದಿನ ಒಂದು ಹಣ್ಣಿನ ಬಗ್ಗೆ, ವಿಶೇಷವಾಗಿ ಹಣ್ಣಿನ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ನೋಡ್ಬೋದು ಈ ಹಣ್ಣುಗಳು, ಆ ಒಂದು ಮರ. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮಾಡಾಕಿದ್ದೆ. ಸೊ ಇದು ಬಂದು ತೂಪ್ರೆ ಮರ ಅಂತ. ಸೊ ಈ ಒಂದು ತೂಪ್ರೆ ಮರದ ಎಲೆಗಳನ್ನ ಬೀಡಿ ಸುತ್ತೋದಕ್ಕೆ ಉಪಯೋಗಿಸ್ಕೋತಾರೆ. ಅದನ್ನು ಹೊರತಾಗಿ ನೋಡಿ, ಈ ಒಂದು ಕಪ್ಪು ಬೇಲಿ ಇದೆ. ಸೊ ಹಾಗಾಗಿ ಹೋಗೋದಕ್ಕಾಗೋದಿಲ್ಲ. ಸೊ ನೋಡ್ಬೋದು, ಈ ಕಾಂಡ ಕಪ್ಪಾಗಿದೆ, ಒಂದು ಪೊರೆ ಇರುತ್ತೆ ಮೇಲೆ, ದಪ್ಪನಾದಂಥ ಒಂದು ತೊಗಟೆ ಕಪ್ಪಾಗಿರುತ್ತೆ. ಸೊ ಇದು ಬೆಂಕಿಲಿ ಹಾಕಿದ್ರೆ ಪಟ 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 ಅಂತ ಸಿಡೀತದೆ. ಸೊ ನೋಡಿ ಸ್ನೇಹಿತರೆ, ಇದು ಇದರ ಒಂದು ಕಡ್ಡಿಗಳ ವಿಶೇಷ. ಇದನ್ನು ಉರುವಲಿಗೆ ಯೂಸ್ ಮಾಡ್ತಾರೆ, ಅದನ್ನು ಹೊರತಾಗಿ ಇನ್ನೇನಕ್ಕೂ ಯೂಸ್ ಮಾಡೋದಿಲ್ಲ. ಸೊ ನೋಡಿ ಸ್ನೇಹಿತರೆ, ಈ ಹಣ್ಣು ಇದೆಯಲ್ಲ, ಈ ಒಂದು ತೂಪ್ರೆ ಹಣ್ಣು ತುಂಬ ಸಿಹಿ. ನೋಡಿ, ಈ ಒಂದು ಹಣ್ಣು ತುಂಬ ಸ್ವೀಟಾಗಿರುತ್ತೆ. ಸೊ ಪಕ್ಷಿಗಳೆಲ್ಲ ತಿಂತವೆ. ಸೊ ನಾವು ಕೂಡ ಮುಂಚೆ ಎಲ್ಲ ನಾವು ದನ ಕರ ಹಿಡ್ಕೊಂಡು ಕಾಡಿಗೆ ಹೋದಂಥ ಸಂದರ್ಭದಲ್ಲಿ ಸೊ ನಾವು ಕೂಡ ಇದನ್ನು ಸವಿದಿದ್ದೀವಿ. ತುಂಬ ಸ್ವೀಟಾಗಿರುತ್ತೆ. ಆ್ಯಕ್ಚುಲಿ ಇದರಿಂದ ಒಳಗಡೆ ಒಂದು ಬೀಜ ಇರುತ್ತೆ. ಸೊ ಆ ಬೀಜ ಕುಟ್ಟಿದ್ರೆ ಒಳಗಡೆ ಒಂಥರ ಗೋಡಂಬಿ ಥರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿನ್ನೋದಕ್ಕೆ. ನಮಗೆ ಬರೀ ಇದೇ ಕೆಲಸ. ಸೊ ಹಣ್ಣು ತಿನ್ನೋದು, ಈ ವಾರ ಹಣ್ಣು ತಿಂದ್ಬಿಟ್ಟು ಬೀಜಗಳೆಲ್ಲ ಕುಡಿಕೊಳ್ಳೋದು, ಮುಂದಿನ ವಾರ ಬೀಜ ಚೆಚ್ಚಿ ಒಳಗಡೆ ಇರೋ ತಿರುಳನ್ನು ತಿನ್ನೋದು. ಸೊ ಅದು ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ತೂಪ್ರೆ ಹಣ್ಣು. ಈ ಒಂದು ತೂಪ್ರೆ ಹಣ್ಣಲ್ಲಿ ವಿಟಮಿನ್ ಪವರು ಜಾಸ್ತಿನೇ ಇರುತ್ತೆ. ಸೊ ಯಾಕಂದರೆ ಇದು ಯಾವುದೇ ಮೆನ್ಯೂರ್ ಆಗಲಿ ಬೇರೆ ಯಾವುದೇ ರೀತಿ ಒಂದು ರಾಸಾಯನಿಕಗಳನ್ನು ಉಪಯೋಗಿಸ್ಕೊಂಡೇನು ಇದು ಬೆಳೆಯೋದಿಲ್ಲ. ಸೊ ನ್ಯಾಚುರಲಾಗಿ ಬೆಳೀತದೆ, ನ್ಯಾಚುರಲಾಗಿ ಬಿಡುತ್ತೆ. ಸೊ ನೋಡಿ ಸ್ನೇಹಿತರೆ, ಸೊ ಇದು ತೂಪ್ರೆ ಗಿಡ. ಸೊ ತೂಪ್ರೆ ಅಂದರೆ ಬಿಡಿ ಸುತ್ತ ಎಲೆ ಗಿಡ. ಸೊ ಅದರ ಒಂದು ಹಣ್ಣು.
ನೋಡಿದ್ರಲ್ಲ ಸ್ನೇಹಿತರೆ. ಸೊ ಇನ್ನೂ ಹೆಚ್ಚು ಹೆಚ್ಚು ಮರಗಳ ಬಗ್ಗೆ, ಅವುಗಳ ಹಣ್ಣು, ಕಾಯಿ ವಿಶೇಷತೆ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಓಕೆ ಸ್ನೇಹಿತರೆ, ತಮಗೇನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.